Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿ. ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಹಾಗೆ ಸಾಕ್ಷಿಗಳನ್ನಾಗಿ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯೌವನಸ್ಥರೇ ಎಚ್ಚರ ಭಾಗ 3. ಯೌವನಸ್ಥರೇ ಎಚ್ಚರ ಭಾಗ 3. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ವಿಮೋಚನ ಕಾಂಡ 20ನೇ ಅಧ್ಯಾಯ 12ನೇ ವಾಕ್ಯ. ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಬಾಳುವಿ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಆದರೆ ನಮ್ಮ ತಂದೆ ತಾಯಿಗಳು ವಯಸ್ಸಾದ ಕಾಲದಲ್ಲಿ ಅವರು ಒಂದು ವೇಳೆ ಏನೋ ತಪ್ಪು ಮಾಡಿರ್ಬೋದು, ತಪ್ಪದಾಗಿ ಮಾತನಾಡಿರ್ಬೋದು, ಏನೇ ಇರ್ಬೋದು. ಆದ್ರಿಂದ ಅವರು ವಯಸ್ಸಾದ ಮೇಲೆ ಸ್ವಲ್ಪ ಅವರಿಗೆ ಬುದ್ಧಿ ಜ್ಞಾನಗಳು ಕಡಿಮೆ ಆಗ್ತದೆ, ಒಂದು 60 ವರ್ಷದ ಮೇಲೆ ಅಂತೇಳಿ ಎಲ್ರಿಗೂ ಗೊತ್ತಿರುವ ವಿಷಯಗಳು. ಆದ್ರೆ ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಅವರನ್ನ ಸನ್ಮಾನಿಸಬೇಕು. ಸನ್ಮಾನಿಸೋದಂದ್ರೆ ಇವತ್ತು ಒಂದು ಉದಾಹರಣೆಗೆ ಒಂದು ಯಾರಾದ್ರೂ ಒಂದು ಗಣ್ಯ ವ್ಯಕ್ತಿಗಳು ನಮ್ಮ ಮನೆಗೆ ಬಂದಾಗ ಅಥವಾ ರಾಜಕಾರಣಿಗಳು ಬಂದಾಗ, ಊರಿಗೆ ಬಂದಾಗ ಅವರನ್ನು ಒಂದು ಕುರ್ಚಿ ಕೊಟ್ಟು ಅವರನ್ನು ಚೆನ್ನಾಗಿ ಅವರಿಗೊಂದು ಹೂಮಾಲೆ ಹಾಕಿ ಸಾಲು ಹೊದಿಸಿ ಸನ್ಮಾನ ಮಾಡಿ ಅವರ ಪಕ್ಕದಲ್ಲಿ ಕೂತುಕೊಂಡು ನಿಂತುಕೊಂಡು ಮಾತನಾಡಿ ಸಂತೋಷ ಪಡಿಸ್ತೇವೆ. ಹಾಗೆ ಅದಕ್ಕಿಂತಲೂ ಹೆಚ್ಚಿನದಾಗಿ ನಮಗೆ ದೇವರವರ ಮುಖಾಂತರ ಜನ್ಮ ಕೊಡಿಸಿದ್ದಾರೆ, ನಮಗೆ ಎದೆ ಹಾಲನ್ನು ಕೊಡಿಸಿದ್ದಾರೆ, ಸಾಕಿದ್ದಾರೆ, ಬೆಳೆಸಿದ್ದಾರೆ. ಅವರ ಮುಖಾಂತರ ನಮಗೆ ಒಂದು ಆಶೀರ್ವಾದವನ್ನ ದೇವರು ಮಾಡ್ತಾ ಇದ್ದಾರೆ. ಹಾಗಿರುವಾಗ ನಾವು ತಂದೆ ತಾಯಿಗಳು ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಗಣನೆಗೆ ತಂದುಕೊಳ್ಳದೆ ಅವರನ್ನ ಪ್ರೀತಿಯಲ್ಲಿ ನೋಡಿ ಸನ್ಮಾನ ಮಾಡಿ, ಒಂದು ವೇಳೆ ತಪ್ಪು ತಪ್ಪಾಗಿ ಮಾತನಾಡಿದ್ರು ಬೇಸರಗೊಳ್ಳದೆ ಅವರನ್ನ ನಾವು ಸನ್ಮಾನಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಮದುವೆಯಾದ ಅನೇಕ ಮಕ್ಕಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಮದುವೆ ಆಗ್ಲಿಕ್ಕೆ ಮೊದಲು ಏನಾಗ್ತದೆ, ಬಹಳ ಚೆನ್ನಾಗಿ ತಂದೆ ತಾಯಿ ಜೊತೆಲಿ ಇರ್ತಾರೆ, ತಂದೆ ತಾಯಿ ಮಾತು ಕೇಳ್ತಾರೆ, ತಂದೆ ತಾಯಿಗೆ ಅವರು ಮೆಚ್ಚಿನ ಮಕ್ಕಳಾಗಿರ್ತಾರೆ. ಮದುವೆ ಆದ ಮೇಲೆ ಇವತ್ತು ಎಲ್ಲರನ್ನೂ ಅಂತ ಹೇಳೋದಿಲ್ಲ, ಒಬ್ಬೊಬ್ಬರು ಅಂತೂ ಅನೇಕರು ಅದೇ ಪಾಲಾಗಿರ್ತಾರೆ. ಕಡೆಗೆ ಯಾವುದೋ ಮಾತನ್ನ ತಂದೆ ತಾಯಿಯನ್ನ ವಿರೋಧ ಮಾಡುತ್ತಾರೆ, ಹೊಡೆಯೋರಾಗ್ತಾರೆ, ಬಡಿಯೋರಾಗ್ತಾರೆ, ಹೊರಗೆ ಹಾಕೋರಾಗ್ತಾರೆ, ಆಶ್ರಮಕ್ಕೆ ಸೇರಿಸೋರು ಕೂಡ ಆಗ್ತಾರೆ. ಇದು ಬಹಳ ತಪ್ಪು. ಇದಕ್ಕೆ ದೇವರೇ ಉತ್ತರ ಕೊಡುವವನಾಗಿದ್ದಾನೆ. ಹಾಗೆ ಅದು ಬಹಳ ಒಂದು ದೊಡ್ಡ ತಪ್ಪಾಗಿದೆ. ಅದಕ್ಕೆ ಹೇಳಿದ್ದು ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸು.
ಎಂಬುದಾಗಿ. ಸನ್ಮಾನಿಸಿದರೆ ನಿನಗೆ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಬಾಳುವಿ. ನೋಡಿ, ತಂದೆ ತಾಯಿಗಳನ್ನ ಸಂತೋಷಪಡಿಸಿ ಅವರಿಂದ ಆಶೀರ್ವಾದವನ್ನ ಹೊಂದಿದಾಗ ಮಾತ್ರ ಅದು ದೇವರಿಗೂ ಕೂಡ ಒಂದು ಪ್ರೀತಿ. ಆಗ ನಮಗೆ ಜನ್ಮ ಕೊಟ್ಟಿದ್ದು, ನಮಗೆಲ್ಲವನ್ನು ಕೊಟ್ಟು ಸಾಕಿ ಸಲಹುತ್ತಿರುವವರು ಯಾರು? ದೇವರೇ ಆಗಿದ್ದಾರೆ. ಆದರೆ ಅದು ಇವರ ಮುಖಾಂತರ. ಆದರೆ ಇದು ಒಂದು ದೊಡ್ಡ ಧರ್ಮ, ತಂದೆ ತಾಯಿಗಳನ್ನು ನಾವು ಸನ್ಮಾನಿಸಬೇಕು. ಅದು ಕೂಡ ಅವರು ದೇವರಿಗೆ ಪ್ರೀತಿ. ಇವತ್ತು ತಂದೆ ತಾಯಿಯ ಮೇಲೆ ಪ್ರೀತಿ ಇಟ್ಟು ಅವರು ಮರಣ ಹೊಂದುವವರೆಗೆ ಅವರನ್ನು ಸರಿಯಾಗಿ ಸನ್ಮಾನಿಸಿದರೆ, ಸಂತೋಷಗೊಳಿಸಿದರೆ ಖಂಡಿತವಾಗಿ ಅಂಥವರು ದೇವರನ್ನು ಸಂತೋಷಗೊಳಿಸುವವರಾಗಿದ್ದಾರೆ, ದೇವರ ಮಾತನ್ನು ಕೇಳೋವರಾಗಿದ್ದಾರೆ. ಒಂದು ವೇಳೆ ತಂದೆ ತಾಯಿಗಳನ್ನು ಸನ್ಮಾನಿಸಿಲ್ಲ, ಗೌರವಿಸಿಲ್ಲ, ದೇವರ ಅಂಥವರು ದೇವರ ಮಾತನ್ನು ಕೂಡ ಕೇಳುವುದಿಲ್ಲ ಎಂಬುದಾಗಿದೆ. ಇದು ದೇವರ ಅರ್ಥ. ಆಗ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ದೇವರು ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಬಾಳುವಿ. ನೋಡಿ, ಪೂರ್ಣ ದೇವರು ನಮಗೆ ಆಯುಷ್ಯ ಫಲ ಕೊಟ್ಟಷ್ಟು ವರ್ಷ ನಾವಿಲ್ಲಿ ಜೀವಿಸಬೇಕಾದ್ರೂ ತಂದೆ ತಾಯಿಯನ್ನ ಸನ್ಮಾನ ಪಡಿಸಿರಿ ಎಂಬುದಾಗಿ ದೇವರು ಕೂಡ ಹೇಳಿದ್ದಾರೆ. ಹಾಗಾದ್ರೆ ಮಾತ್ರ ಇದು ದೇವರ ಆಶೀರ್ವಾದ. ನೀನು ಬಹುಕಾಲ ಜೀವಿತ ಎಷ್ಟು ವರ್ಷ ನಿನಗೆ ಆಯುಷ್ಯ ಫಲ ಕೊಟ್ಟಿದ್ದೇನೋ, ಏನೇನು ಕೊಟ್ಟಿದ್ದೇನೋ ಅದನ್ನ ನೀವು ಅನುಗ್ರಹಿಸಿ ಇಲ್ಲಿ ಸಂತೋಷದಿಂದ ಬಾಳ್ಬೇಕಾದ್ರೆ ತಂದೆ ತಾಯಿಗಳನ್ನು ಗೌರವಿಸಿ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ದೇವರನ್ನು ಗೌರವಿಸೋದು ಬೇಡವಾ, ಸನ್ಮಾನಿಸೋದು ಬೇಡವಾ? ಮೊತ್ತ ಮೊದಲು ನಾವು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸಬೇಕು. ಆಮೇಲೆ ಅದೇ ಸ್ಥಾನದಲ್ಲಿ ನಾವು ದೇವರನ್ನ ಕಾಣಬೇಕು. ಇವತ್ತು ಅನೇಕ ಮಕ್ಕಳನ್ನು ತಂದೆ ತಾಯಿಗಳು ಕೂಡ ಅವರಿಗೊಂದು 3 4 2 3 ಮಕ್ಕಳಿದ್ರೆ ಒಬ್ಬೊಬ್ಬರನ್ನ ಒಂದೊಂದು ರೀತಿಯಲ್ಲಿ ಕಾಣ್ತಾರೆ. ಅದಕ್ಕೆ ದೇವರೇ ತೀರ್ಪು ಕೊಡವನಾಗಿದ್ದಾನೆ. ಆದರೆ ಅಂತ ಮಕ್ಕಳಿಗೆ ತಂದೆ ತಾಯಿಯ ಮೇಲೆ ಸಿಟ್ಟಿರಬಾರದು. ದೇವರಿಗೆ ಕೊಡುವ ಸ್ಥಾನವನ್ನೇ ತಂದೆ ತಾಯಿಗೆ ಕೂಡ ಕೊಡಬೇಕು. ಅದು ದೇವರಿಗೆ ಪ್ರೀತಿ. ತಂದೆ ತಾಯಿಗಳ ತಪ್ಪಿಗೆ ಯಾರು ತೀರ್ಪು ಕೊಡವನಾಗಿದ್ದಾನೆ? ದೇವರು ತೀರ್ಪು ಕೊಡವನಾಗಿದ್ದಾನೆ. ಹಾಗೆ ತಂದೆ ತಾಯಿಗಳಿಗೆ ಹೊಡೆಯೋದು, ಮಾಡೋದು, ಕಣ್ಣೀರು ಹಾಕ್ಸೋದು, ಅವರ ದೂಷಣೆ ಮಾಡೋದು, ಮನೆಯಿಂದ ಹೊರಗಡೆ ಹಾಕೋದು, ಅಥವಾ ತಗೊಂಡೋಗಿ ಆಶ್ರಮಕ್ಕೆ ಸೇರಿಸೋದು, ಇದು ಕೂಡ ದೇವರಿಗೆ ದೊಡ್ಡದಾದ ಒಂದು ಬೇಸರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದೇ ವಿಷಯ ಎಫೆಸರಿಗೆ ಬರೆದ ಪತ್ರ 6ನೇ ಅಧ್ಯಾಯ 1ರಿಂದ 3ರವರೆಗೆ ಕೂಡ ನಾವು ನೋಡುವಾಗ ಅಪೊಸ್ತಲನಾದ ಪೌಲರು ಎಫೆಸರಿಗೆ ಬರೆದ ಪತ್ರದಲ್ಲಿ ಎಫೆಸ ಸಭೆಯರಿಗೆ ಕೂಡ ಇದೇ ವಿಷಯವನ್ನ ತಿಳಿಸಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಬಹಳ ಎಚ್ಚರವಿರಬೇಕು ನನ್ನ ಸಹೋದರ ಸಹೋದರಿಯರೇ. ಈಗ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ತಂದೆ ತಾಯಿಯನ್ನ ಸನ್ಮಾನಿಸಬೇಕು, ಗೌರವಿಸಬೇಕೆಂದು ಎಫೆಸರಿಗೆ ಬರೆದ ಪತ್ರದಲ್ಲಿ ಬರೆಯಲ್ಪಟ್ಟಿದೆ. ಗೌರವಿಸಬೇಕು. ಗೌರವ ಅಂದ್ರೆ ಏನು? ಅವರಿಗೆ ಏನೇ ತಪ್ಪು ಮಾಡಿದ್ರು ಕೂಡ ನನ್ನ ತಂದೆ ತಾಯಿ ಹಿರಿಯರು ಎಂಬ ಒಂದು ಗೌರವ. ಇವತ್ತು ಅನೇಕರು ಏನ್ ಮಾಡ್ತಾ ಇದ್ದಾರೆ, ತಂದೆ ತಾಯಿ ಎಲ್ಲಾದ್ರೂ ಹೊರಗಡೆ ಹೋಗಿ ಬಂದಾಗ ಅಥವಾ ಮನೆಯಲ್ಲಿದ್ದಾಗ ಕುರ್ಚಿಯಲ್ಲಿ ಕೂತ್ಕೊಂಡಿದ್ದಾರೆ, ಒಳ್ಳೆ ಮಕ್ಕಳಾದ್ರೆ ಏನ್ ಮಾಡ್ತಾರೆ, ಎದ್ದು ತಕ್ಷಣ ಬಾಪ ಕೂತ್ಕೋ, ಅಥವಾ ಬಾ ಡ್ಯಾಡಿ ಕೂತ್ಕೋ, ಬಾ ಅಮ್ಮ ಕೂತ್ಕೋ, ಬಾ ಅವ್ವ ಕೂತ್ಕೋ, ಬಾ ಮಮ್ಮಿ ಕೂತ್ಕೋ, ಈ ರೀತಿಯಲ್ಲಿ ಎದ್ದು ಎದ್ದು ಅಲ್ಲಿ ಕೂತು ಅವರಿಗೆ ಅವರನ್ನು ಗೌರವಿಸುವವರಾಗಿದ್ದಾರೆ. ಇದೇ ದೊಡ್ಡ ಪ್ರೀತಿ.
ಒಬ್ಬೊಬ್ರು ಏನ್ ಮಾಡ್ತಾ ಇದ್ರು, ತಂದೆ ತಾಯಿ ನಿಂತುಕೊಳ್ಬೇಕು, ಕೆಳಗಡೆ ಕೂತ್ಕೊಳ್ಬೇಕು, ಮಕ್ಕಳು ಕುರ್ಚಿ ಮೇಲೆ ಕೂತ್ಕೊಳ್ಬೇಕು, ಮಂಚದ ಮೇಲೆ ಕೂತ್ಕೊಳ್ಬೇಕು, ಇವರು ಏಳೋದಿಲ್ಲ. ಇದಾಗಿದೆ ದೇವರಿಗೆ ದೊಡ್ಡ ಬೇಸರ. ಕಾರಣ ಅದು ದೇವರು ಅವರ ಮುಖಾಂತರ ಜನ್ಮ ಕೊಟ್ಟಿದ್ದಾರೆ, ಎದೆಹಾಲು ಕೊಟ್ಟಿದ್ದಾರೆ. ನಾನಾ ರೀತಿಯ ಕಷ್ಟ ಸಂಕಟ ದುಃಖ, ಏಳು ಬೀಳು ಸಾವು ಮರಣಗಳ ಮಧ್ಯದಲ್ಲಿ ನಾನು ಈ ಮಗನನ್ನು ಸಾಕಿದೆಲ್ಲಪ್ಪ ಅಥವಾ ಈ ಮಕ್ಕಳನ್ನು ಸಾಕಿದೆಲ್ಲಪ್ಪ, ನೋಡಿ ನಮಗದು ಗೌರವ ಕೊಡ್ತಾರಾ ಇಲ್ಲ. ಅದನ್ನೇ ಬೇರೆ ತಂದೆ ತಾಯಿಗೆ ಗೌರವ ಕೊಡುವ ಇತರ ಹಿರಿಯರು, ನೆರೆಕರೆಯ ಮಕ್ಕಳು ಒಂದು ವೇಳೆ ದೇವರ ಜ್ಞಾನ ಅವರಲ್ಲಿದ್ದರೆ ಅವ್ರು ಏನ್ ಹೇಳ್ಬೋದು, ನೋಡಪ್ಪ ಅವನು ಅಲ್ಲಿ ಕೂತ್ಕೊಂಡೇ ಮಾತನಾಡ್ತಾ ಇದ್ದಾನೆ, ಅಥವಾ ಮಗಳೇ ಕೂತ್ಕೊಂಡು ಮಾತಾಡ್ತಾ ಇದ್ದಾಳೆ, ತಂದೆ ತಾಯಿ ಬಂದ್ರು ಹೊರಗಿಂದ ಬಂದ್ರು ಅವರಿಗೆ ಎದ್ದು ಕೂತ್ಕೊಂತ ಹೇಳೋದಿಲ್ಲ, ಎಲ್ಲರೂ ಹೋಗಿ ಬಂದಾಗ ಒಂದು ತಂಬಿಗೆ ನೀರನ್ನು ಅವರಿಗೆ ನೀರು ಕೊಡೋದಿಲ್ಲ, ಕೈ ಕಾಲು ತೊಳ್ಕೊಬಾ ಊಟ ಮಾಡು ಅಂತ ಕೇಳೋದಿಲ್ಲ. ಈ ರೀತಿಯಲ್ಲೆಲ್ಲ ಅನೇಕರು ಇರ್ತಾವೆ. ಅದು ಗೌರವವನ್ನ ಸಲ್ಲಿಸುವಂತದ್ದು. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ತಂದೆ ತಾಯಿಗಳ ವಿಚಾರದಲ್ಲಿ ಬಹಳ ಎಚ್ಚರವಾಗಿರಬೇಕು. ಅದುವೇ ದೇವರಿಗೆ ಬಹಳ ಪ್ರೀತಿ. ದೇವರನ್ನ ಸರಿಯಾಗಿ ಪ್ರೀತಿಸುವವರು ತಂದೆ ತಾಯಿಗಳನ್ನ ಪ್ರೀತಿಸ್ತಾರೆ. ದೇವರ ಮೇಲೆ ಯಾರಿಗೆ ಭಯಭಕ್ತಿ ಇಲ್ಲವೋ, ಪ್ರೀತಿ ಇಲ್ಲವೋ ಅಂಥವರು ತಂದೆ ತಾಯಿಯನ್ನು ತಿರಸ್ಕಾರ ಮಾಡ್ತಾರೆ. ತಂದೆ ತಾಯಿಯನ್ನು ತಿರಸ್ಕಾರ ಮಾಡೋರು ದೇವರನ್ನು ಕೂಡ ತಿರಸ್ಕಾರ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಇದಕ್ಕೂ ಒಂದು ಸಾಕ್ಷಿಯನ್ನ ಬೇಕಾದ್ರೆ ನಾನು ನಿಮ್ಗೆ ಕೊಡ್ತೇನೆ ಇದ್ದೇನೆ, ಹಿಂದೆ ಹೇಳಿದ್ದೇನೆ, ಮತ್ತೊಂದ್ಸಲ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ನಮ್ಮ ಕರ್ನಾಟಕ ರಾಜ್ಯದ ರಾಯಚೂರು ಜಿಲ್ಲೆಯ ಒಂದು ತಾಲೂಕಿನ ಒಂದು ಗ್ರಾಮದಲ್ಲಿ ಚೆನ್ನಾಗಿದ್ದ ಮಗ ಮದುವೆ ಆದ ಮೇಲೆ ಹೆಂಡತಿಯ ಮಾತು ಕಟ್ಟಿಕೊಂಡು ತಾಯಿಯನ್ನ ಹೊರಗಡೆ ಹಾಕಿದ. ಬೇಕಾದಷ್ಟು ಕಷ್ಟಪಟ್ಟು ಆಸ್ತಿ ಪಾಸ್ತಿ ಮನೆಯೆಲ್ಲ ಮಾಡಿದ್ರು. ಕಡೆಗೆ ಇವನೊಂದು ಕೆಟ್ಟ ಚಟದಿಂದ ಅದನ್ನು ಮಾರ್ತಾ ಬಂದ. ತಾಯಿಯ ಕಾಯಿಲೆ ಬಂತು, ಒಂದು ಮನೆಯ ಸೈಡಿಗೆ ತಗೊಂಡೋಗಿ ಹಾಕಿದ. ಎಷ್ಟೋ ವರ್ಷಗಳ ಕಾಲ ಎದ್ದು ನಡೆದಾಡಕ್ಕಾಗಿಲ್ಲ, ತಿರುಗಾಡಕ್ಕಾಗಿಲ್ಲ, ಒಂದು ಎರಡು ಪೂರ್ತಿ ಅಲ್ಲಿಯೇ. ಕಡೆಗೆ ಅವನಂತೂ ತಿರುಗಿ ನೋಡ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗ್ಲಿಲ್ಲ. ಸೊಸೆ ಮತ್ತು ಮೊಮ್ಮಕ್ಕಳು ಏನ್ ಮಾಡ್ತಾ ಇದ್ರು, ಊಟವನ್ನು ತಗೊಂಡೋಗಿ ಅಲ್ಲಿ ಇಟ್ಟು ವಾಸನೆಗೆ ಹತ್ರ ಹೋಗೋದಾಗಿ ಒಂದು ಕೋಲಲ್ಲಿ ತಳ್ಳಿಬಿಟ್ಟು ಅಲ್ಲಿಗೆ ಕೊಡ್ತಾ ಇದ್ರು. ಆ ಅಮ್ಮನಿಗೆ ಕಣ್ಣು ಕೂಡ ಕಾಣದಾಯ್ತು. ಎಷ್ಟೋ ವರ್ಷ ಸ್ನಾನ ಮಾಡದೆ ಕಣ್ಣು ಕಾಣದೆ ಅದೇ ಗಲೀಜಲ ಮಧ್ಯದಲ್ಲಿ ತಿಂತಾ ಇದ್ಲು. ಆ ಸಮಯದಲ್ಲಿ ನಾನು ಅದೇ ಗ್ರಾಮದಲ್ಲಿ ವಾಸವಾಗಿದ್ದೆ ನನ್ನ ಸಹೋದರ ಸಹೋದರಿಯರೇ. ಕಡೆಗೆ ಒಂದು ದಿವಸ ಅಲ್ಲಿ ಒಬ್ರು ಒಂದು ಮನುಷ್ಯ ಇದ್ರು. ಅವರು ಇದೇ ವಿಷಯ ನನ್ನ ಹತ್ರ ಮಾತನಾಡಿದ್ರು. ನಾನಾಗ ನನ್ನ ಬಾಯಲ್ಲಿ ಒಂದು ಮಾತು ಬಂತು. ಕಡೆಗೆ ನೋಡಿ ಅವನ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬರ್ತದೆ ನೋಡಿ ಎಂಬುದಾಗಿ ದೇವರ ಇದೇ ವಿಷಯವನ್ನ, ಇದೇ ವಚನದ ವಿಷಯವನ್ನ ಅವರ ಹತ್ರ ನಾನು ಮಾತನಾಡಿದೆ. ಅದೇ ಊರಲ್ಲಿ 2 ವರ್ಷ ನನ್ನ ದೇವರು ನಿಲ್ಲಿಸಿದ್ರು. ಅಲ್ಲಿಂದ ನನ್ನ ಬೇರೆ ಕಡೆಗೆ ಕಳಿಸಿದ್ರು. ಮತ್ತೆ ಒಂದು ದಿವಸ ಅವರೇ ಫೋನ್ ಮಾಡಿ ಹೇಳ್ತಾರೆ, ಅಪ್ಪ ಇಂಥವನಿಗೆ ನೀನು ಹೇಳಿದಾಗೆ ಆಯ್ತಲ್ಲಪ್ಪ, ಏನಾಯ್ತು ಅಂತ ಕೇಳುವಾಗ ಅವನು ಹೊರಗಡೆ ಮಲಗಿದ್ದ, ಯಾರಂತ ಗೊತ್ತಿಲ್ಲ, ರಾತ್ರಿ ಬಂದು ಅವನ ರುಂಡವನ್ನು ಕತ್ತರಿಸಿ ರುಂಡವನ್ನು ಬೇರೆ ದೇಹವನ್ನು ಬೇರೆ ಮಾಡಿ ಹೋಗಿದ್ದಾರೆ. ಇವತ್ತು ಗೊತ್ತ, ಬೆಳಗಾಗೊತ್ತಿಗೆ ಗೊತ್ತು, ಹೆಂಡತಿ ಮಕ್ಕಳಿಗೆ ಮನೆಯೊಳಗೆ ಕೂಡ ಗೊತ್ತಾಗಿಲ್ಲ ಎಂಬುದಾಗಿ. ನೋಡಿ ನನ್ನ ಸಹೋದರ ಸಹೋದರಿಯರೇ, ಮಾಡಿದಂತ ಆ ಭಾರ ಬಹಳ ಕಷ್ಟಪಟ್ಟು ಆ ಮಕ್ಕಳನ್ನ ಎತ್ತಿ ಸಾಕ್ಷಿ ಕಣ್ಣೀರು ಹಾಕಿ ಮಕ್ಕಳನ್ನ ಎತ್ತಿಕೊಂಡು ಇನ್ನೊಂದು ಕಡೆಗೆ ಹೋಗಿ ಕೂಲಿ ಕೆಲಸ ಮಾಡಿ ಆದ್ರೊಂದು ಮನೆಯನ್ನ ಕಟ್ಟಿಸಿಕೊಂಡು ಅದರ ಮಧ್ಯದಲ್ಲಿಯೂ ಸ್ವಲ್ಪ ಸ್ವಲ್ಪ ಆಸ್ತಿ ಪಾಸ್ತಿಯನ್ನ ಮಾಡಿದ್ದಾರೆ ಅಲ್ಪ ಸ್ವಲ್ಪ. ಕಡೆಗೆ ಮಗ ಮಾಡಿದ್ದೇನೆ ಹೆಂಡತಿಯ ಮಾತು ಕಟ್ಟಿಕೊಂಡು ಕಡೆಗೆ ಬಂತು ಶಿಕ್ಷೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇದರ ಬಗ್ಗೆ ಬಹಳ ಎಚ್ಚರವಾಗಿರಬೇಕು. ಹಾಗೆ ನಾನು ಕೂಡ ಒಂದ್ಸಲ ಒಂದು ಮಾತನ್ನ ಕೇಳಿಕೊಂಡು, ನನ್ನ ಮನೆಯಲ್ಲಿ ಒಬ್ಬರ ಮಾತನ್ನ ಕೇಳಿಕೊಂಡು ತಾಯಿಯನ್ನು ನಾನು ಕೂಡ ದೂಷಣೆ ಮಾಡಿದವನಾಗಿದ್ದೇನೆ. ಆದ್ರೆ ಸರಿಯಾಗಿ ನನಗೂ ಕೂಡ ಅದರ ಬದಲು ಸರಿಯಾಗಿ ಶಿಕ್ಷೆ ಬಂತು. ಆದರೆ ಮರಣಕ್ಕೆ ಹೋಗುವವನನ್ನು ದೇವರು ತಪ್ಪಿಸಿದರು. ನಾನು ಕೂಡ ಸಾಕ್ಷಿ ನುಡಿಯವನಾಗಿದ್ದೇನೆ. ಕಡೆಗೆ ಕೇರಳಕ್ಕೆ 1995ನೇ ಇಸವಿಯಲ್ಲಿ ಕೇರಳಕ್ಕೆ ಅಲ್ಲಿ ಈ ಪ್ರಾರ್ಥನಾ ಕೂಟಕ್ಕೆ ಮೊತ್ತ ಮೊದಲು ಹೋದಾಗ ಅಲ್ಲಿ ವಾಕ್ಯವನ್ನ ಕೇಳಿದಾಗ ನನಗೆ ದೇವರು ಮನವರಿಕೆ ಮಾಡಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆದ್ರೆ ನನ್ನ ಸಹೋದರ ಸಹೋದರಿಯರೇ, ಯೌವನ ಪ್ರಾಯದಲ್ಲಿ ತಂದೆ ತಾಯಿಗಳ ವಿಷಯದಲ್ಲಿ ಬಹಳ ಎಚ್ಚರವಾಗಿರಬೇಕು. ಈಗ ಅದರಲ್ಲಿ ಇನ್ನೊಂದು ವಿಷಯಕ್ಕೆ ಹೋಗೋಣ, ಹುಡುಗರ ವಿಷಯವಾಗಿ. ಇವತ್ತು ಮಕ್ಕಳಾಗಿದ್ದಾಗ ನಾವು ಚೆನ್ನಾಗಿರ್ತಾರೆ. ಆಮೇಲೆ ಈಗಲೇ ನಾವು ತಿಳ್ಕೊಂಡ ಹಾಗೆ ಯೌವನಸ್ಥರಾದಾಗಲೂ ತಿಳ್ಕೊಂಡಿರ್ತೇವೆ. ಕಡೆಗೆ ಯೌವನಸ್ಥರಲ್ಲಿ ನಾನಾ ರೀತಿಯ ಒಂದು ಯೋಚನೆಗಳು, ಮನಸ್ಸುಗಳು ಎಲ್ಲೆಲ್ಲಿ ಹೋಗ್ತವೆ, ಅದು ಸರ್ವೇ ಸಾಮಾನ್ಯ. ಹಾಗೆ ಇವತ್ತೊಂದು ಮದುವೆ ವಿಚಾರದಲ್ಲಿ ಕೂಡ ಅವ್ರು ಏನ್ ಮಾಡ್ತಾರೆ, ತಂದೆ ತಾಯಿಗಳೇ ಇಷ್ಟಪಟ್ಟು ಒಂದು ಹುಡುಗಿಯನ್ನ ಮದುವೆ ಮಾಡಿದ್ರೆ ಮಾತ್ರ ಅದು ಆಶೀರ್ವಾದಕರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಕೂಡ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಹಾಗೆ ಒಂದು ವೇಳೆ ಮನುಷ್ಯ ಕಂಡ ನಾನು ಅವಳನ್ನೇ ಮದುವೆ ಆಗ್ತೇನೆ, ನನಗೆ ಅವಳೇ ಬೇಕು ಅಂತ ಹಠ ಹಿಡಿದು ಹಿಡಿದ್ರೆ ಅವ್ರು ಏನ್ ಮಾಡ್ತಾರೆ, ಬಿಟ್ಟು ಬಿಡ್ತಾರೆ. ಕಡೆಗೆ ಮದುವೆ ಆದಾಗ ಕಡೆಗೆ ಅವಳ ಪರಿಸ್ಥಿತಿ ಏನು ಅಂತ ಅಲ್ಲಿ ಗೊತ್ತಾಗ್ತದೆ. ಸ್ವಲ್ಪ ಸಮಯದ ಹಿಂದೆ ಅವಳ ಮನೆ ಪರಿಸ್ಥಿತಿ ಎಲ್ಲಿಗೆ ತಲುಪಿದೆ, ಹೇಗೆ ಇತ್ತು ಅಂತ ಹೇಳುವಂಥದ್ದು. ಆಗ ಒಂದು ವೇಳೆ ಇಂಥ ಹೀಗೆ ಆಯ್ತು ಅಂತೇಳಿ ತಂದೆ ತಾಯಿಗೆ ಹೇಳಿದ್ರು, ತಂದೆ ತಾಯಿ ಒಪ್ಪಿಕೊಳ್ಳೋದಿಲ್ಲ. ಯಾವ ಕುಟುಂಬ ಸಂಸಾರ ಹಿರಿಯರು ಕೂಡ ಒಪ್ಪಿಕೊಳ್ಳುವುದಿಲ್ಲ. ಕಾರಣ ಯಾಕೆಂದ್ರೆ ನಿನ್ನ ಮನಸ್ಸಿಂದಲೇ ನೀನು ಹೀಗೆ ಮಾಡ್ಕೊಂಡಿದ್ದೀಯಾ, ನಾವು ಏನ್ ಮಾಡೋಕ್ಕಾಗೋದಿಲ್ಲ. ಹಾಗೆ ಇವತ್ತು ಅನೇಕರು ಕಡೆಗೆ ಏನಾಗ್ತಾರೆ, ನಾನಾ ರೀತಿಯಲ್ಲಿ ತನ್ನ ಭೂಲೋಕದ ಜೀವನವನ್ನ ಮುಗಿಸಿಕೊಳ್ಳುವವರಾಗಿದ್ದಾರೆ. ಬೇಸರ ಹತ್ತಿಯಲ್ಲಿ ಒಂದೆರಡು ಮಕ್ಕಳಾಗ್ಬೋದು, ಹೆಂಡತಿ ಕಿರುಕುಳ, ಅಥವಾ ಅವಳವಳ ತಂದೆ ತಾಯಿಯನ್ನು ಮಾತ್ರ ಸಾಕ್ತಾರೆ, ಗಂಡನ ಮಾತು ಕೇಳೋದಿಲ್ಲ, ತಂದೆ ತಾಯಿ ಮಾತಿಗೆ ಸೊಸೆ ಏನ್ ಮಾಡ್ತಾಳೆ, ಅತ್ತೆ ಮಾವಂದರಿಗೆ ವಿರೋಧವಾಗ್ತಾಳೆ, ಕಡೆಗೆ ಗಂಡಂದಿರನ್ನ ಕರ್ಕೊಂಡು ತಂದೆ ತಾಯಿಯ ಊರಿಗೆ ಓಡೋರಾಗಿದ್ದಾರೆ, ಅಥವಾ ಗಂಡನ ಮೇಲೆ ಕೇಸ್ ಹಾಕೋರಾಗಿದ್ದಾರೆ, ನಾನಾ ರೀತಿಯಲ್ಲಿ ಹಿಂಸೆ ಕೊಡೋಳಾಗ್ತಾಳೆ. ಅದೇ ತಂದೆ ತಾಯಿ ಮಾತಿಗೆ, ಹಿರಿಯರ ಮಾತಿಗೆ ಬೆಲೆ ಕೊಟ್ಟು ಕಂಡ್ರೆ ಅವ್ರು ಅದಕ್ಕೆ ಏನ್ ಮಾಡ್ತಾರೆ, ಅದನ್ನ ಮತ್ತೆ ಮುಂದೆ ಒಂದು ಮಾತಾಡ್ಲಿಕ್ಕೆ ಒಂದು ತೀರ್ಮಾನಕ್ಕೆ ಅದಕ್ಕೆ ಅವರು ಸ್ವಲ್ಪ ಜವಾಬ್ದಾರಿಕೆಯನ್ನು ತಗೊಳ್ತಾರೆ. ಅವರವರ ಸ್ವಂತ ಬುದ್ಧಿಯಿಂದ ಆದ್ರೆ ಅವ್ರು ಖಂಡಿತವಾಗಿ ಜವಾಬ್ದಾರಿಕೆ ತಗೊಳ್ಳೋದು ಇಲ್ಲ. ಆಗೇನಾಗ್ತದೆ, ಅನೇಕರು ಪಾಯ್ಸನ್ ತಗೊಂಡು ಸಾಯ್ತಾರೆ, ನೇಣು ಹಾಕೊಳ್ತಾರೆ, ರೈಲ್ವೆ ಟ್ರ್ಯಾಕ್ಗೆ ಹೋಗ್ತಾರೆ, ಮಾನಸಿಕವಾಗಿ ವಿಪರೀತ ಮದ್ಯಪಾನಕ್ಕೆ ಗುರಿಯಾಗ್ತಾರೆ, ಅಲ್ಲಿ ಆಕ್ಸಿಡೆಂಟ್ ಆಗ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಒದೆ ತಿಂತಾರೆ, ನಾನಾ ರೀತಿಯಲ್ಲಿ ಅದೇ ರೀತಿ ಆಗ್ತದೆ. ಇದು ಕೂಡ ಇವತ್ತು ಕಣ್ಣು ಎಂತೆಂಥ ಘಟಾನುಘಟಿಗಳ ಪರಿಸ್ಥಿತಿ ಇದೀಗ ಆಗಿದೆ ಇವತ್ತು. ಅದೇ ರೀತಿ ತಂದೆ ತಾಯಿ ಮಾತು ಕೇಳದೆ ಮದುವೆ ಆಗದೆ ತನ್ನ ಸ್ವಂತದಲ್ಲಿ ಮದುವೆ ಆಗಿ ಕಡೆಗೆ ಹೆಂಡತಿಗೆ ಹೊಡೆದು ಹೆಂಡತಿ ಕಂಪ್ಲೇಂಟ್ ಕೊಟ್ಟು ಇವತ್ತು ಅನೇಕರು ಸ್ಟೇಷನ್ ಕೊಳೀತಾ ಇದ್ದಾರೆ, ಕೇಸ್ ಹಾಕಿಸಿಕೊಂಡಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿದೆ ನನ್ನ ಸಹೋದರರೇ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಹಾಗೆ ಯೌವನಸ್ಥರೇ ಎಚ್ಚರ ತಂದೆ ತಾಯಿಗಳ ಬಗ್ಗೆ. ಹಾಗೆ ಇನ್ನೊಂದು ನೋಡಪ್ಪ, ಅವನು ಕುಡಿತಾನೆ ಮಾಡ್ತಾನೆ, ಅವನೊಂದು ರೌಡಿಯಾಗಿದ್ದಾನೆ, ಕೆಟ್ಟತನಕ್ಕೆ ಹೋಗಬೇಡ, ಅವನಾಗೆ ನೀನಾಗ್ತೀಯ ಹಾಳಾಗ್ತೀಯ ಅಂತ ಹೇಳಿದ್ರೆ, ಅಯ್ಯೋ ನನ್ನ ಫ್ರೆಂಡು, ನನ್ನ ಸ್ನೇಹಿತ, ನನ್ನ ಸ್ನೇಹಿತ ಅಂತೇಳಿ ತಂದೆ ತಾಯಿ ಮಾತನ್ನ ಯೌವನದಲ್ಲಿ ಕೂಡ ಕೇಳೋದು ಬಹಳ ಕಡಿಮೆ. ಕಡೆಗೆ ಅವರಾಗಿ ಇವನು ಆಗಿ ಕಡೆಗೆ ಅವರು ಕೂಡ ಹೊಡ್ತ ತಿನ್ಬೋದು, ಹೊಡ್ತ ತಿನ್ಬೋದು, ಪೊಲೀಸರ ಕೈಲಿ ಗುಂಡೋಡ್ಸಿಕೊಳ್ಬೋದು, ಒದೆ ತಿನ್ಬೋದು, ಸ್ಟೇಷನ್ಗೆ ಹೋಗ್ಬೋದು, ಜೈಲಲ್ಲಿ ಇರ್ಬೋದು, ನಾನಾ ರೀತಿಯ ಶಿಕ್ಷೆಯನ್ನು ಅನುಭವಿಸ್ಬೇಕಾಗ್ತದೆ ನನ್ನ ಸಹೋದರ ಸಹೋದರಿಯರೇ, ಸಹೋದರರೇ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಒಳ್ಳೆ ತಂದೆ ತಾಯಿಗಳು ಅಥವಾ ತಂದೆ ತಾಯಿಗಳು ಎಂಥವರಾದ್ರೂ ಅವರು ಒಳ್ಳೆ ಮಾತಿಗೆ ಕಿವಿ ಕೊಡಲೇಬೇಕು. ಹಿರಿಯರು ಒಳ್ಳೆ ಮಾತನ್ನು ಹೇಳಿದಾಗ ಅದನ್ನು ಕೇಳಲೇಬೇಕು. ಅದು ದೇವರ ಚಿತ್ತ. ಅದು ಕೂಡ ಮುಂದಿನ ದಿವಸಗಳಲ್ಲಿ ನಾವು ತಿಳಿದುಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಈಗ ಅನೇಕ ವಿಚಾರಗಳು, ಈಗ ಹುಡುಗಿಯರ ಕಡೆಗೆ ಹೋಗೋಣ. ನನ್ನ ಸಹೋದರಿಯರೇ, ನೀವು ಕೂಡ ದೇವರ ತಂದೆ ತಾಯಿ ಮಾತನ್ನ ಕೇಳಲೇಬೇಕು. ಯಾವುದೇ ಮದುವೆ ವಿಚಾರದಲ್ಲಿ ಕೂಡ ಈಗಾಗಲೇ ಕೇಳಿದ ಹಾಗೆ ತಂದೆ ತಾಯಿಯ ಮಾತನ್ನು ಕೇಳಿದರೆ ಮಾತ್ರ, ಇಲ್ಲ ಇದ್ರೆ ಪ್ರೀತಿಸಿ ಮದುವೆ ಆಗ್ತೀರಿ, ನನಗೆ ಅವನೇ ಬೇಕು, ಅವನೇ ಬೇಕು, ಅವನೇ ಬೇಕು, ಒಂದೆರಡು ಮಕ್ಕಳಾಗ್ಬೋದು, ಆಮೇಲೆ ಅವನ ಬುದ್ಧಿ ಗೊತ್ತಾಗ್ತದೆ, ಇಲ್ಲ ಸ್ವಲ್ಪ ಸಮಯದಲ್ಲೇ ಗೊತ್ತಾಗ್ತದೆ. ಕಡೆಗೆ ಇಲ್ಲ ಇದ್ರೆ ಅವನ ಕೈಯಿಂದ ಪೆಟ್ಟು ತಿನ್ನೋದು ಮಾಡೋದು ಅನೇಕರು ಇದರಿಂದಾಗಿ ಏನಾಗ್ತದೆ, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳಿಗೆ ತಂದೆ ತಾಯಿಯವರು ಕುಟುಂಬಸ್ಥರು ಹಿರಿಯರು ಅದನ್ನು ವಹಿಸಿಕೊಳ್ಳುವುದಿಲ್ಲ. ನಿನ್ನಷ್ಟಕ್ಕೆ ಬೇಡ ಬೇಡ ತಿಳಿದಾಗ ನೀನು ಆಗಿದೆಯಲ್ಲಪ್ಪ ಅನುಭವಿಸು ಅಂತ ಹೇಳ್ತಾರೆ. ಆಗ ಅನೇಕರು ಏನಾಗ್ತಾರೆ, ಅವರು ಕೂಡ ನಾನಾ ರೀತಿಯಲ್ಲಿ ಪ್ರಾಣವನ್ನು ಕಳ್ಕೊಳ್ತಾರೆ. ಮಕ್ಕಳನ್ನು ತಗೊಂಡು ಬಾವಿಗೆ ಹಾರೋದು, ಹೊಳೆಗೆ ಹಾರೋದು, ರೈಲ್ವೆ ಟ್ರ್ಯಾಕಿಗೆ ಹೋಗೋದು, ಅಥವಾ ಕುತ್ತಿಗೆ ಇಸುಕಿ ಮಕ್ಕಳನ್ನ ಕೊಳ್ಳೋದು, ಕಡೆಗೆ ಅವರು ಪಾಯ್ಸನ್ ತಗೊಳ್ಳೋದು, ನಾನಾ ರೀತಿಯಲ್ಲಿ ನೇಣು ಹಾಕೊಳ್ಳೋದು, ರೈಲ್ವೆ ಟ್ರ್ಯಾಕಿಗೆ ಹೋಗೋದು, ಹೊಳೆ ಹಾರೋದು, ಕೆರೆಗೆ ಹಾರೋದು, ಇದನ್ನು ಕೂಡ ನಾವು ನೋಡ್ತಾ ಇದ್ದೀವಿ ನನ್ನ ಸಹೋದರಿಯರೇ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ಏನೇ ಇದ್ದರೂ ತಂದೆ ತಾಯಿಗೆ ತಿಳಿಸಿ ಅವರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಮುಂದೆ ದೇವರ ಮಾತಿಗೆ ಬೆಲೆ ಕೊಟ್ಟು ಜೀವಿಸಿರಿ. ಹಿಂದಿನ ಸಂದೇಶದಲ್ಲಿ ಕೂಡ ಯಾವ ರೀತಿ ಅಲಂಕಾರ, ಯಾವ ರೀತಿ ಬಟ್ಟೆ ಹಾಕಬೇಕೆಂಬುದನ್ನ ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಸಿದ್ದೇನೆ. ದೇವರ ಆಶೀರ್ವಾದ ಮಾಡಿದ್ದಾರೆ. ಆದ್ದರಿಂದ ಯೌವನಸ್ಥ ಹುಡುಗಿಯರೇ, ಬಹಳ ಎಚ್ಚರವಾಗಿರಿ. ಯಾವಾಗಲೂ ತಂದೆ ತಾಯಿ ಮಾತನ್ನ ತಿರಸ್ಕಾರ ಮಾಡಬೇಡಿರಿ. ಹಿರಿಯರ ಒಳ್ಳೆ ಮಾತನ್ನ ಕೇಳಿರಿ, ಆಶೀರ್ವಾದವನ್ನ ಹೊಂದಿಕೊಳ್ಳಿರಿ. ಹಾಗಾದರೆ ಮಾತ್ರ ಅಲ್ಲಿ ದೇವರ ಆಶೀರ್ವಾದ. ಈ ಭೂಲೋಕದಲ್ಲಿ ಕೂಡ ದೇವರು ಕೊಟ್ಟಷ್ಟು ಆಯುಷ್ಯಕೊಳ್ಳದಷ್ಟು ಬಹಳ ವರ್ಷ ಇರಬಹುದು. ಶಾಂತಿ ಸಮಾಧಾನ. ಕಡೆಗೆ ಒಂದು ಸಂಸಾರಸ್ಥರಾದ ಮೇಲೆ ಕೂಡ ದೇವರಿಂದ ಆಶೀರ್ವಾದ ಹೊಂದಲು ಕಾರಣ ಮೊಟ್ಟ ಮೊದಲು ದೇವರ ಮಾತಿಗೆ ವಿಧೇಯರಾಗುವಂಥದ್ದು.
ದೇವರ ಮಾತಿಗೆ ಕಿವಿ ಕೊಡುವಂಥದ್ದು, ಆಮೇಲೆ ತಂದೆ ತಾಯಿಗಳನ್ನು ದೇವರ ಸ್ಥಾನದಲ್ಲಿ ಕಾಣುವಂಥದ್ದು, ಅವರನ್ನು ಕೂಡ ಗೌರವಿಸೋದು, ಅವರನ್ನು ಕೂಡ ಸನ್ಮಾನಿಸುವಂಥದ್ದು, ಆಮೇಲೆ ಒಳ್ಳೆ ಮಾತು ಯಾರು ಹಿರಿಯರು ಬುದ್ಧಿವಾದ ಹೇಳ್ತಾರೋ ಯಾರೇ ಆಗಿರ್ಲಿ ಮಾನವ ಜನಾಂಗದಲ್ಲಿ ಅಂಥ ಮಾತನ್ನ ಕೇಳಬೇಕು. ಅವರು ಆ ಜಾತಿ ಈ ಜಾತಿ ಅಂತ ಬೇಡ, ಒಂದೇ ಒಂದು ಮಾನವ ಜನಾಂಗವನ್ನ ನಾವು ನೋಡಿಕೊಳ್ಳೋಣ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಜೈನ ಇರ್ಬೋದು, ಬುದ್ಧ ಇರ್ಬೋದು, ಬುದ್ಧರಿರ್ಬೋದು, ಎಲ್ಲ ಮಾನವ ಜನಾಂಗದವರು ಎಲ್ಲರೂ ದೇವರ ಸೃಷ್ಟಿಗಳೇ. ಎಲ್ಲರಿಗೂ ಎಲ್ಲರನ್ನು ಪೋಷಿಸ್ತಾ ಇರುವುದು ದೇವರೇ, ಪರಮಾತ್ಮನೇ, ಭಗವಂತನೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತಿನ ಒಂದು ಸಂದೇಶವನ್ನು ಕೂಡ ಬಹಳ ಅರ್ಥಪೂರ್ಣವಾಗಿ ದೇವರು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸಿದ್ದಾರೆ. ಅದರಂತೆ ನಡೆಯಲಿ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶವನ್ನು ಬಹಳ ಅರ್ಥಪೂರ್ಣವಾಗಿ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನು ಕೇಳಿದಂಥವ್ರು ಯಾರಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಲಿ, ಆಶೀರ್ವದಿಸಿ, ನಿಮ್ಮ ಪ್ರೀತಿಯಲ್ಲಿ ನಡೆದು ಅವರ ಮಕ್ಕಳಿಗೂ ಅದೇ ಮಾರ್ಗದಲ್ಲಿ ಅವರು ಎಚ್ಚರಿಸಿ, ಹಾಗೆ ಯೌವನಸ್ಥ ಹುಡುಗ ಹುಡುಗಿಯರಿಗೂ ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಿಮ್ಮ ವಾಕ್ಯದಲ್ಲಿ ನಡೆಯುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು.